ನಮಸ್ಕಾರ ಸ್ನೇಹಿತರೆ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಲಾಭ ಮತ್ತು ನಷ್ಟ ಇವುಗಳ ಕ್ವಶನನ್ನು ಪ್ರಶ್ನೆಗಳನ್ನು ಬಿಡಿಸಲು ಪ್ರಯತ್ನ ಮಾಡ್ತಾಯಿದ್ದೇನೆ. ಉದಾಹರಣೆಗೆ ಒಂದನೇದು, ಅಂಗಡಿಯವನು ವಸ್ತುವಿನ ಮುಖಬೆಲೆ 160 ಎಂದು ನಿಗದಿಪಡಿಸಿದನು. ವೆಚ್ಚದ ಬೆಲೆಯಲ್ಲಿ 10%ರಷ್ಟು ರಿಯಾಯಿತಿ ನೀಡಿದ ನಂತರವೂ 20% ಲಾಭ ಪಡೆದರೆ ನಂತರ ವಸ್ತುವಿನ ವೆಚ್ಚದ ಬೆಲೆ ಕಂಡುಹಿಡಿಯಿರಿ. ಇದರಲ್ಲಿ MRP ಎಷ್ಟಾಗಿದೆಯಪ್ಪ ಅಂತಂದರೆ, ಮುಖಬೆಲೆ ಎಷ್ಟಾಗಿದೆ ಅಂತ 160 ರೂಪಾಯಿ. ಇದರಲ್ಲಿ 160 ರೂಪಾಯಿನಲ್ಲಿ 10 ರೂಪಾಯಿ ಏನು ಮಾಡ್ತಾಯಿದ್ದಾನೆ, ಡಿಸ್ಕೌಂಟ್ ಅಂದರೆ ರಿಯಾಯಿತಿ ಕೊಡ್ತಾವನೆ. ರಿಯಾಯಿತಿ ಕೊಟ್ಟಾಗ ಅವನಿಗೆ ಲಾಭ ಎಷ್ಟು ಸಿಗುತ್ತೆ? ಈಗ ಉದಾಹರಣೆಗೆ 100 ರೂಪಾಯಿಗೆ 10 ರೂಪಾಯಿ ಏನು ಮಾಡ್ತಾನೆ, ರಿಯಾಯಿತಿ ಕೊಡ್ತಾವನೆ. ಇದು ಹೇಗಪ್ಪ ಮಾಡೋದು ಅಂತಂದರೆ, ಇಲ್ಲಿ 160 ಇದೆ, ಇದು ಈಕ್ವಲ್ ಟು ಈ ಥರ ಹಾಕೊಳ್ಳೋದು, ಮೈನಸ್ 10% ರಿಯಾಯಿತಿ. ಈ ಸೊನ್ನೆ ಈ ಸೊನ್ನೆ ಮತ್ತು ಈ ಸೊನ್ನೆ ಹೋಗುತ್ತೆ. ಆವಾಗ ಮೈನಸ್ 16 ರೂಪಾಯಿ ಅವನಿಗೆ ಲಾಭ ಸಿಗುತ್ತೆ. ಈ 160 ರೂಪಾಯಿ ಮುಖಬೆಲೆಯಲ್ಲಿ 16 ರೂಪಾಯಿ ಕಳೆದ್ರೆ 144 ರೂಪಾಯಿ ಉಳಿಯುತ್ತದೆ ಅವನಿಗೆ. ಈ 144 ರೂಪಾಯಿಯೇ ಈ 120% ಲಾಭ. ಅಂದರೆ 20% ಇವನು 10% ರಿಯಾಯಿತಿ ಕೊಟ್ಟ ನಂತರವೂ ಕೂಡ 20% ಲಾಭ ಪಡಿತಾನೆ. ಅಂದರೆ 100 ರೂಪಾಯಿಗೆ 20 ರೂಪಾಯಿ ಲಾಭ ಬರುತ್ತೆ. ಈ 120 ರೂಪಾಯಿ ಮಾರಾಟ ಲಾಭನೇ ಈ 144 ರೂಪಾಯಿ. ಹಾಗಾದರೆ 100 ರೂಪಾಯಿಗೆ ಎಷ್ಟಾಗುತ್ತೆ ಅಂತ ಕಂಡುಹಿಡಿಬೇಕು. ಹಾಗಾಗಿ ಈ 120 ಲಾಭ ಎಷ್ಟು ಸಿಗುತ್ತಪ್ಪ ಅಂದರೆ 120% ಲಾಭ 144 ರೂಪಾಯಿ ಸಿಗುತ್ತೆ. ಹಾಗಾದರೆ 100 ರೂಪಾಯಿಗೆ ಎಷ್ಟು ಸಿಗುತ್ತೆ ಅಂತಂದರೆ 120 ಮತ್ತು 140. ಈ 100 ರೂಪಾಯಿ 100 ರೂಪಾಯಿಗೆ ಎಷ್ಟು ಸಿಗುತ್ತೆ ಅಂತ ಹಾಕ್ಕೊಂಡು ಈ 120ರಲ್ಲಿ ಈ 100, ಈ ಸೊನ್ನೆ ಈ ಸೊನ್ನೆ ಎರಡು ಏನಾಗುತ್ತೆ, ಗೆಟ್ ಕ್ಯಾನ್ಸಲ್ ಆಗುತ್ತೆ. ಹಾಗೆ 12 12 144. ಅದೇ ಥರ ಈ 12 ಇಂಟು ಎಷ್ಟು ಗುಣಾಕಾರ ಮಾಡಿದ್ದು ಅದೇ ಥರ ಇಲ್ಲೂ ಕೂಡ ಗುಣಾಕಾರ ಮಾಡಬೇಕು. 12 ಹತ್ತಲಿ 120. ಅದೇ ತರಹ ಎರಡನೇ ಕ್ವಶನ್ನು, ಅಂಗಡಿಯವನು ಹೊಸ ವಸ್ತುವಿನ ಬೆಲೆಯನ್ನು 1280 ರೂಪಾಯಿ ಎಂದು ನಿಗದಿಪಡಿಸಿದನು. 10% ರಿಯಾಯಿತಿ ನೀಡಿದ ನಂತರವೂ ಅವನು 20% ಲಾಭವನ್ನು ಪಡೆದರೆ ವಸ್ತುವಿನ ವೆಚ್ಚದ ಬೆಲೆಯನ್ನು ಕಂಡುಹಿಡಿಯಿರಿ. ಇದರಲ್ಲಿ MRP ಮುಖಬೆಲೆ ಎಷ್ಟು ಅಂತಂದರೆ 1280 ರೂಪಾಯಿ. ರಿಯಾಯಿತಿ ಎಷ್ಟು ಅಂತಂದರೆ 10%. ಈ 10% ರಿಯಾಯಿತಿ ಕೊಟ್ಟಾಗ ಏನಾಗುತ್ತಪ್ಪ ಅಂತಂದರೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದಾಗ ಉಳಿಯೋದೆಷ್ಟು? 128 ರೂಪಾಯಿ. ಈ 1280 ರೂಪಾಯಿನಲ್ಲಿ ಈ 128 ರೂಪಾಯಿ ಕಳೆದಾಗ 1152 ರೂಪಾಯಿ ಉಳಿಯುತ್ತೆ. ಈ 1152 ರೂಪಾಯಿ ಉಳಿಯದೆಯ ಲಾಭ ಎಷ್ಟಾಗಿರುತ್ತಪ್ಪ ಅಂತಂದರೆ 100ಕ್ಕೆ 20 ರೂಪಾಯಿ ಲಾಭ ಅಂದರೆ 100ಕ್ಕೆ 20 ಅಂದರೆ 120% ಲಾಭ. ಈ 120% ಲಾಭನೇ 1152 ರೂಪಾಯಿ. ಹಾಗಾದರೆ 100 ರೂಪಾಯಿಗೆ ಎಷ್ಟಾಗುತ್ತೆ? ಈಗ 120, ಇಲ್ಲಿ 120ರಲ್ಲಿ ಈ ಸೊನ್ನೆ ಮತ್ತು ಇಲ್ಲಿ 100 ರೂಪಾಯಿನಲ್ಲಿ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. 96 12 1152. ಅದೇ ಥರ ಇಲ್ಲಿ ಎಷ್ಟು ಗುಣಾಕಾರ ಮಾಡಿರ್ತೀವೋ ಅದೇ ಥರ ಅದೇ ಸಂಖ್ಯೆಯಿಂದ ಇಲ್ಲೂ ಕೂಡ ಗುಣಾಕಾರ ಮಾಡಬೇಕು. 96 ಹತ್ತಲಿ 960 ರೂಪಾಯಿ ಲಾಭ. ಧನ್ಯವಾದಗಳು ಸ್ನೇಹಿತರೆ.